ಈ ಜಾಗಕ್ಕೆ ಕಾಳುಮೆಣಸು ಪ್ರತಿ ಮರಕ್ಕೆ ಕೊಟ್ಕೊಳ್ಳಿ. ಏಲಕ್ಕಿ ತುಂಬಾ ಚೆನ್ನಾಗಿ ಬರ್ತದೆ. ಜಾಯಿಕಾಯಿ ಗಿಡ, ಜಾಯಿಕಾಯಿ ಗಿಡ ಎಷ್ಟು ಕೊಡ್ಬೇಕು ಅಂದ್ರೆ ನಿಮ್ಮ ಜಾಗಕ್ಕೆ ಬರೀ 6 ಗಿಡ, ಅದ್ರಿಂದ ಜಾಸ್ತಿ ಕೊಡೋಕೆ ಹೋಗ್ಬೇಡಿ. ಅಷ್ಟು ಮಾಡ್ಕೊಳ್ಳಿ. ನಿಮ್ಮ 6 ಗಿಡದಲ್ಲೇ ನಿಮಗೆ ಒಂದು 40-50 ಸಾವಿರ ರೂಪಾಯಿ ಆದಾಯ ಆಗ್ತದೆ. ಮನೆ ಯಾವುದೋ ಖರ್ಚು ಹೊಡ್ಕೊಂಡು ಹೋಗ್ತದೆ. ಬೆಳೆ ಬೆಳಿಲಿಕ್ಕಾಗ್ತದೆ ಹೇಳಿ ಅತಿಯಾದ ಒತ್ತಡನೂ ಕೊಡಬಾರ್ದು, ಖಾಲಿ ಜಾಗನೂ ಬಿಡಬಾರ್ದು. ಈಗ ಜಾಯ್ಕಾಯಿ ಚಲೋ ಬರ್ತದೆ ಅಲ್ಲಿ ಹತ್ತತ್ರ ಹತ್ತತ್ರ ಗಿಡ ಕೊಟ್ಬಿಟ್ರೆ ಫೇಲ್, ಅದು ಅಡಿಕೆ ತೋಟನೂ ಫೇಲ್ ಆಗ್ತದೆ, ಜಾಯ್ಕಾಯಿ ಫೇಲ್ ಆಗ್ತದೆ. ಅದಕ್ಕೆ ಅದರಿಂದ ಅದ ದೂರ ಇದೆ, ಅಷ್ಟು ದೂರದಲ್ಲಿ ಹಚ್ಕೊಂಡಾಗ ನಮ್ಗೆ ಯಾವ ಕೆಲಸಕ್ಕೂ ತೊಂದರೆ ಆಗೋಲ್ಲ.
ಅದು ದೊಡ್ಡ ಗಿಡ ಆಗುತ್ತಾ ಸಣ್ಣ ಗಿಡ ಆಗುತ್ತಾ?
ವೇಸ್ಟ್ ದುಡ್ಡು ದೊಡ್ಡ ಗಿಡ ಆಗ್ತದೆ. ಅದಕ್ಕೆ ಹೇಳಿದ್ದು ನಾನು 6 ಗಿಡ ಕೊಡಿ ಹೇಳಿದ್ದು ಅದಕ್ಕಾಗೆ, ಅದಕ್ಕಿಂತ ಜಾಸ್ತಿ ಬೇಡ.
ಹ್ಮ್ ಹ್ಮ್
ಅಲ್ಲಿ ದೊಡ್ಡ ಗಿಡ ಆದ್ರೂ ಎಲ್ಲ ನೆಲಕ್ಕೆ ನಿಂತ್ಕೊಂಡು ಮಾಡೋದು.
ಹ್ಮ್
ಈಗೆಲ್ಲ ಮರ ಹತ್ತೋ ಕಾಲ ಮುಗಿದೋಗಿದೆ, ಎಲ್ಲ ನೆಲಕ್ಕೆ ನಿಂತ್ಕೊಂಡು ಏನು ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ನೆಲಕ್ಕೆ ನಿಂತ್ಕೊಂಡೇ ಮಾಡುವ ಆಧುನಿಕ ತಂತ್ರಜ್ಞಾನ ಬಂದ್ಬಿಟ್ಟಿದೆ.
ಹ್ಮ್
ಹಾಗಾಗಿ ಅದೆಲ್ಲ ಸಮಸ್ಯೆ ಅಲ್ಲ. ಒಂದು 6 ಜಾಯಿಕಾಯಿ ಗಿಡ ಹಚ್ಕೊಳ್ಳಿ.
ಹ್ಮ್ ಹ್ಮ್
ಮರಕ್ಕೆ 2 ಕಾಳುಮೆಣಸು, ನಿಮ್ಗೆ ಎಷ್ಟು ಮರ ಮಾಡ್ತೀರಾ ಅಷ್ಟು. ಒಂದೇ ವರ್ಷ ಅಷ್ಟು ಮಾಡಿ ಹೇಳುವುದಿಲ್ಲ. ಆದ್ರೆ ಹಂತ ಹಂತವಾಗಿ ನಮ್ಮ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ಅತಿಯಾಗಿ ಸಾಲ ಮಾಡಿಕೊಳ್ಳದೆ ನಮ್ಮ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನೋಡ್ಕೊಂಡು ಮಾಡೋಣ. ಎಷ್ಟು ಮರಕ್ಕೆ ಬೇಕೋ ಅಷ್ಟು ಮರಕ್ಕೆ ಹಚ್ಕೊಳ್ಳಿ. ಮರಕ್ಕೆ 2 ಕಾಳುಮೆಣಸು, ಜಾಯಿಕಾಯಿ, ಏಲಕ್ಕಿ, ಇದಿಷ್ಟು ಇಲ್ಲಿ ಕಾಂಬಿನೇಷನ್ ಕೊಟ್ಕೊಳ್ಳಿ, ಮಾಡ್ಕೊಳ್ಳಿ. ಸಾಧ್ಯ ಆದರೆ ಸೂಜಿ ಮೆಣಸಿನ ಗಿಡ ಸಿಗತ್ತಾ ನೋಡಿ.
ಹ್ಮ್ ಸಿಗ್ತಾವ. ಹ್ಮ್
ಅದ್ರದ್ದು ವಿಶೇಷ, ನಮಗೊಂದು ಬೆಳೆ ಸಿಕ್ಕದಷ್ಟು ದುಡ್ಡು, ನೆಲದಲ್ಲಿ ಹುಳಿ ಅಂಶವನ್ನು ಎಳೆಯುತ್ತೆ ಅದು.
ಹೌದಾ?
ಈ ನಮ್ಮಲ್ಲಿ ಎಲ್ಲ ಕಡೆ ಹೇಳ್ತಾರೆ ಮಣ್ಣು pH value maintain ಮಾಡಬೇಕು, pH value maintain ಮಾಡಬೇಕು ಹೇಳಿ ದುಡ್ಡು ಕೊಟ್ಟು ಏನೇನೋ ಗೊಬ್ಬರ ತಂದು ಚೆಲ್ತಾ ಇರ್ತಾರೆ. ನಮ್ಮ ಹತ್ರ ಪ್ರಕೃತಿ ಸಹಜವಾಗಿ ಸಿಗತ್ತೆ ಸೂಜಿ ಮೆಣಸು, ಪಚೋಲಿ, ಇದೆಲ್ಲ ನೆಲದಲ್ಲಿರುವ ಹುಳಿ ಅಂಶವನ್ನ ಎಳ್ಕೊಳ್ಳುತ್ತೆ. ಆದ್ರೆ ಅದು ಆ ಬೆಳೆಕ್ಕಿಂತ ನಮ್ಮ ಮಣ್ಣನ್ನ ಉತ್ತಮಗೊಳಿಸ್ಲಿಕ್ಕೆ ಒಂದು ಮಾರ್ಗ ಅದು. pH maintain ಮಾಡೋಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅದು. ಮಾರುಕಟ್ಟೆ ಇದೆ, ಅದ್ಭುತವಾದ ಮಾರುಕಟ್ಟೆ ಇದೆ ಸ್ವಾಮಿ, ಅದ್ಭುತ. ಅದನ್ನ ಸಪ್ಲೈ ಕೊಟ್ಟು ಪೂರೈಸ್ತೀವಿ ಹೇಳೋದೇ ಸುಳ್ಳು. ಸೂಜಿ ಮೆಣಸನ್ನ ಅಷ್ಟು ಮಾರುಕಟ್ಟೆ ಇದೆ. ಯಾಕೆಂದ್ರೆ ಹಾರ್ವೆಸ್ಟ್ ಮಾಡೋಕೆ ಸ್ವಲ್ಪ ಕಿರಿಕಿರಿ ಅನ್ಸುತ್ತೆ, ನಿಧಾನ ಅಂದ್ರೆ ಟೈಮ್ ತಿನ್ನುತ್ತೆ.
ಹ್ಮ್ ಮಾಡ.
ಹಾಗಾಗಿ ವಿಶೇಷವಾಗಿ ಯಾರು ಮಾಡೋಲ್ಲ, ಪುರುಷೋತ್ತಿದ್ದಾಗ ಟೈಮ್ ಇದ್ದಾಗ ಮಾಡೋದು ಅಂತಾನೆ. ಹತ್ರ ಒಂದು ಸೂಜಿ ಮೆಣಸಿನ ಗಿಡ ಇದೆ ಅಂತ ನೋಡಿ, ಅದಕ್ಕೆ ಹುಳಿ ಮಜ್ಜಿಗೆ ಹಾಕಿ, ಅಂದ್ರೆ ಹುಳಿಯನ್ನ ಕೊಡಿ ಅದಕ್ಕೆ, ಗಿಡದ ಗ್ರೋತ್ ನೋಡಿ. ಅದಕ್ಕೆ ಮುಖ್ಯವಾದ ಆಹಾರ ಹುಳಿ. ಅಂದ್ರೆ ಹುಳಿ ಇದ್ದ ಜಾಗದಲ್ಲಿ ಅದು ಚೆನ್ನಾಗಿ ಬರುತ್ತೆ. ತೋಟದಲ್ಲಿ ಹುಳಿ ಅಂಶ ಇದ್ರೆ ಮಣ್ಣಿನಲ್ಲಿ ಬೇಗ ಅದು ಗಿಡ ರೆಡಿ ಆಗುತ್ತೆ, pH value maintain ಮಾಡೋಕೆ ಸುಲಭ ಆಗುತ್ತೆ.
ಹ್ಮ್
ಹಾಗಾಗಿ ಸಾಧ್ಯವಾದಷ್ಟು ಹಚ್ಕೊಳ್ಳಿ. ಮಂಗ ಇದ್ರೆ ಇಡೋಲ್ಲ, ನವಿಲಿದ್ರು ಇಡೋಲ್ಲ.
ಸಾಧ್ಯ ಆದ್ರೆ ಮಾಡ್ಕೊಳ್ಳಿ.
ಹ್ಮ್.
ಅದಕ್ಕಿಂತ ಇದಿಷ್ಟು ನಿಮಗೆ ಇಲ್ಲಿ ಬೇಕಾಗಿದ್ದು ಮಲ್ಟಿ ಬೆಳೆಗಳು, ಒಂದು ಬೇರೆ ಬೇರೆ ಬೆಳೆಗಳು, ಮಣ್ಣು, ಕೊಟ್ಟಿಗೆ ಗೊಬ್ಬರ, ಪ್ಲಾಸ್ಟಿಕ್ ಮಲ್ಚಿಂಗು, ಇದಿಷ್ಟನ್ನು ಮಾಡ್ಕೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ಇಯರು ಈ ಟೈಮಿಗೆ ನನಗೆ ನೀವು ಫೋನ್ ಮಾಡಿ ಹೇಳ್ಬೇಕು ಏನಾಗಿದೆ ಅಂತ.
ಹ್ಮ್. ಹ್ಮ್.
ನೀವು ಈಗ ಇದಕ್ಕೆ ಕೈ ಹಚ್ಚಿದ್ರೆ ಒಂದು ವರ್ಷದೊಳಗೆ ನೀವು ನನಗೆ ಫೋನ್ ಮಾಡಿ ಹೇಳ್ಬೇಕು, ನನಗೂ ಭರವಸೆ ಇದೆ ನೀವು ಹೇಳ್ತೀರಿ ಅಂತ.
ಹ್ಮ್.
ಯಾಕಂದ್ರೆ ಆ ಸಕ್ಸಸ್ ಇಲ್ಲಿ ಸಿಕ್ಕಿರತ್ತೆ.
ನಾವು ಗೊಬ್ಬರ ಮಾಡೋದು ಮುಂಗಾರಿಗೆ.
ನೀವು ಮಾಡಿದ್ರೆ ನಿಮ್ಗೆ 6 ತಿಂಗಳಿಗೆ ಅದ್ರ ರಿಸಲ್ಟ್ ಸಿಕ್ಕಿರತ್ತೆ.
ಹ್ಮ್.
ಇನ್ನು
ನಾವು ಬೇವಿನ ಹಿಂಡಿ ಅದಂತ.
ಬೇವಿನ ಹಿಂಡಿ ಹಾಕ್ಬೋದು, ಇಲ್ಲಾಂದ್ರೆ ಅದ್ ನೀರಲ್ಲಿ ಕರಗೋ ಬೇವಿನ ಎಣ್ಣೆ ಸಿಗತ್ತೆ. ಅದು ಎಲ್ಲಿ ಸಿಗತ್ತೆ ವಿಚಾರ ಮಾಡ್ಬೇಕು.
ಹ್ಮ್. ಹ್ಮ್.
ಮಾಮೂಲಿ ಬೇವಿನ ಎಣ್ಣೆ ನೀರಲ್ಲಿ ಕರಗಲ್ಲ, ಇದು ವಾಟರ್ ಸಾಯಿಲೇಬಲ್ ಅಂತಾನೆ ಬರುತ್ತೆ. ಅದನ್ನ ಹಾಕಿದ್ರು ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಬುಡಕ್ಕೆ. ಅದೇನ್ ನೀವು ಕಾಳುಮೆಣಸು ನಾಟಿ ಮಾಡಿದ್ರೆ ನಾನು ನಂತರ ನಿಮ್ಗೆ ಅದನ್ನ ಮೇಂಟೈನ್ ಮಾಡೋ ವಿಧಾನವನ್ನು ಹೇಳ್ಕೊಡ್ತೀನಿ.
ಹ್ಮ್. ಹ್ಮ್.
ಯಾವ ರೀತಿ ಮಾಡ್ಬೇಕು, ಏನೇನ್ ಮಾಡ್ಬೇಕು, ಯಾವ್ಯಾವ್ದನ್ನ ಮನೇಲಿ ರೆಡಿ ಮಾಡ್ಕೊಳ್ಬೇಕು, ಮನೇಲಿ ರೆಡಿ ಮಾಡ್ಕೊಂಡು ಅದನ್ನ ಹಾಕೋದು ಹೇಗೆ, ಅದೆಲ್ಲದನ್ನು ಹೇಳ್ಕೊಡ್ತೀನಿ.
ಹ್ಮ್.
ಯಾಕೆಂದ್ರೆ ನಾಟಿ ಮಾಡಿದವ್ರಿಗೆ ಹೇಳಿದ್ರೆ ಚಂದ, ನಾಟಿ ಮಾಡಿದವ್ರಿಗೆ ಹೇಳಿ ಪ್ರಯೋಜನ ಇಲ್ಲ.
ಹ್ಮ್.
ಮಾಡಿದ್ಮೇಲೆ ಅವ್ರು ಗೆಲ್ಲಬೇಕು, ಅವ್ರಿಗೆ ನಾನು ಗೆಲ್ಲಬೇಕು ಅನ್ನೋ ಹಠ ಇದ್ದವ್ರು ಮಾತ್ರ ಮಾಡಿ.
ಹ್ಮ್.
ಸುಮ್ಮನೆ ನನ್ನ ಹತ್ರ ದುಡ್ಡಿದೆ ನಾನು ಮಾಡ್ತೀನಿ ಅಂದ್ರೆ ಖಂಡಿತ ಕೃಷಿಯನ್ನು ಮಾಡೋಕ್ ಹೋಗ್ಬೇಡಿ.
ಏನ್ ಹೇಳ್ತೀರಿ ಮಂಜುನಾಥ್?
ನೋಡೋಣ, ನೀವು ಹೇಳ್ದಾಗನೇ ಮಾಡ್ಬೇಕನ್ನೋದೇ ನಮಗೆ ಚಾಲೆಂಜಿಗೆ ತಗೊಂಡೀನಿ. ನನ್ನ ತೋಟ ಭಾರಿ ದುಃಖದಲ್ಲಿದ್ದೆ, ನೋಡಿ ನೋಡಿ ಭರವಸೆ ಸಿಕ್ಕಿದೆ ನನಗೆ ಮಾಡ್ಬೇಕಂತ ಧೈರ್ಯ ಬಂದಿದೆ. ಹ್ಮ್.
ಮತ್ತೆ ಫೋನ್ ಮಾಡಿ, ಏನೇ ಸಮಸ್ಯೆ ಬಂದ್ರು ಎಷ್ಟೊತ್ತಿಗೂ ನನಗೆ ಫೋನ್ ಮಾಡಿ.
ಹ್ಮ್. ಹ್ಮ್.
ಫೋನಿಗೆ ಸಿಕ್ಕಿದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ನಾನೇ ತಿರುಗಿ ಫೋನ್ ಮಾಡ್ತೀನಿ.
ಹ್ಮ್. ಹ್ಮ್.
ಸರಿ.